ನಮಸ್ಕಾರ, ನಾನು ನಿಮ್ಮ ಸಾಯಿಬಾಬಾ ನಾಗರಾಜ್, ಮೈಸೂರು ಆಟೋರಿಕ್ಷಾ ಮಾಲೀಕರ ಮತ್ತು ಚಾಲಕರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತದ ನಿರ್ದೇಶಕರು. ನನ್ನ ಸಂಘದ ಸಮಸ್ತ ಸದಸ್ಯರಿಗೂ ನನ್ನ ವಂದನೆಗಳು. ಈ ಸಂದರ್ಭದಲ್ಲಿ ನನ್ನ ಸಂಘದ ಸದಸ್ಯರೆಲ್ಲರಿಗೂ ಏನು ಸೂಚನೆ ಅಂದರೆ, 2025ನೇ ಇಸ್ವಿ ಜನವರಿ ಇಂದು ಯಶಸ್ವಿನಿ ಯೋಜನೆ ಆರಂಭ ಆಗಿದೆ. ಈ ಯೋಜನೆನ ಸಮಸ್ತ ಸದಸ್ಯರು ಅನುಕೂಲ ಪಡ್ಕೋಬೋದು. ಈ ತಿಂಗಳು 30ನೇ ತಾರೀಕಿಗೆ ಕೊನೆಯಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಬಂದು ಏನು ದಾಖಲಾತಿಗಳನ್ನ ಸಲ್ಲಿಸಿ ಯಶಸ್ವಿ ಯೋಜನೆ ಪಡ್ಕೋಬೋದಾಗಿದೆ. ಬೇಕಾದಂಥ ದಾಖಲಾತಿ ಏನಂದ್ರೆ ಆಧಾರ್ ಕಾರ್ಡ್ ಜೆರಾಕ್ಸು, BPL card xerox, ನಮ್ಮ ಸೊಸೈಟಿಯಿಂದ ನಿಮ್ಗೆ ಕೊಟ್ಟಿರ್ತಕ್ಕಂಥ ಪಾಸ್ಬುಕ್ಕು, SC ST ಆಗಿದೆ, ಕ್ಯಾಸ್ಟು ಇನ್ಕಮು ಇದು, ಮತ್ತು ಇತ್ತೀಚಿನ ದಿನಗಳ ಒಂದು ಭಾವಚಿತ್ರ. 1000 ರೂಪಾಯಿಗೆ ಜನರಲ್ ಅವರಿಗೆ ನಾಲ್ಕು ಜನಕ್ಕೆ ಯಶಸ್ವಿನಿ ಯೋಜನೆ ಆಗುತ್ತೆ. SC, ST ಅವ್ರಿಗಾದ್ರೆ ಉಚಿತವಾಗಿರುತ್ತೆ. ಇನ್ನೂ ಹೆಚ್ಚಿನ ಜನರಲ್ ಅವರು ಇನ್ನೂ ಹೆಚ್ಚಿನ ಜನ ಮಾಡಿಸ್ಕೋಬೇಕು ಅಂದರೆ ಪರ್ ಹೆಡ್ 200 ರೂಪಾಯಿ ಆಗುತ್ತೆ. ಆದ್ರಿಂದ ಕಚೇರಿ ವೇಳೆ ಬೆಳಿಗ್ಗೆ 11 ಗಂಟೆಯಿಂದ 4 ಗಂಟೆ ಗಂಟ ತೆರೆದಿರುತ್ತೆ. ಈ ಸಂದರ್ಭದಲ್ಲಿ ಬಂದು ಹೆಚ್ಚಿನ ಮಾಹಿತಿನ ಪಡ್ಕೊಂಡು ಯಶಸ್ವಿನಿ ಯೋಜನೆನ ಅನುಕೂಲ ಪಡ್ಕೋಬೋದಾಗಿದೆ. ಒಂದು ವೇಳೆ ಈಗಾಗಲೇ ಯಶಸ್ವಿನಿ ಯೋಜನೆ ಪಡ್ಕೊಂಡಿರೋರು ಬಂದು ರಿನ್ಯೂವಲ್ ಮಾಡಿಸ್ಕೋಬೋದು. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ, ಯಶಸ್ವಿ ಯೋಜನೆನ ತಾವು ಪಡ್ಕೊಳ್ಳಿ, ತಮ್ಮ ಸ್ನೇಹಿತರಿಗೂ ತಿಳಿಸಿ. ಈ ಸಂದೇಶನ ಯಾರ್ಯಾರ ಸಂಘ ಸದಸ್ಯರವರೇ ಅವ್ರಿಗೆಲ್ಲರಿಗೂ ಇದನ್ನ ಸೆಂಡ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.